ವಿರಾಜಪೇಟೆಯ ಲಿಟಲ್ ಸ್ಕಾಲರ್ಸ್ ಅಕಾಡೆಮಿ ವತಿಯಿಂದ ಹೆಣ್ಣು ಮಕ್ಕಳನ್ನು ಉಳಿಸಿ, ಹೆಣ್ಣು ಮಕ್ಕಳನ್ನು ಬೆಳೆಸಿ ಎಂಬ ಧ್ಯೇಯ ವಾಕ್ಯದಡಿ ವಿರಾಜಪೇಟೆ ನಗರದ ಚೌಕಿ, ಗಡಿಯಾರ ಕಂಬ ಮತ್ತು ಖಾಸಗಿ ಬಸ್ ನಿಲ್ದಾಣದಲ್ಲಿ ಮಹಿಳಾ ಜಾಗೃತಿ ಅಭಿಯಾನ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭ ಶಾಲೆಯ ವತಿಯಿಂದ ಸಾರ್ವಜನಿಕರಿಗೆ ಸುಕನ್ಯಾ ಸಮೃದ್ಧಿ ಯೋಜನೆಯ ಮಾಹಿತಿಯನ್ನು ನೀಡಲಾಯಿತು ಮತ್ತು ಅರ್ಜಿಗಳನ್ನು ವಿತರಿಸಲಾಯಿತು. ವಿರಾಜಪೇಟೆ ಚೌಕಿಯಲ್ಲಿ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ಪಶುವೈದ್ಯಾಧಿಕಾರಿ ಡಾಕ್ಟರ್ ರಾಕೇಶ್ ಅವರು ಮಾತನಾಡಿ, ಹೆಣ್ಣು ಮಕ್ಕಳು ಮನೆಯಲ್ಲಿ ಕೆಲಸ ಮಾಡಲು ಮಾತ್ರ ಅಲ್ಲ, ಅವರು ಎಲ್ಲಾ ಕ್ಷೇತ್ರದಲ್ಲೂ ಮುಂದಿದ್ದಾರೆ ಎಂದು ತಿಳಿಸಿದರು.
ಅದು ಬೇಕೇ ಬೇಕು, ಅದು ಅವರ ಹಕ್ಕು ಕೂಡ. ಅದನ್ನ ನಾವು ಕೊಡೋದ್ರಲ್ಲಿ ನಾವು ಸಫಲರಾಗಬೇಕು. ಅದು ಕೊಡೋದ್ರ ಮೂಲಕ ಅವರ ಆತ್ಮಸ್ಥೈರ್ಯನು ವೃದ್ಧಿ ಆಗುತ್ತೆ. ಅವರು ಎಲ್ಲಾ ರಂಗದಲ್ಲೂ ಸಹ ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ಇವತ್ತಿನ ದಿವಸ ನಮ್ಮ ನಿರೂಪಕರು ಹೇಳ್ದಂಗೆ ಯಾವ ರಂಗದಲ್ಲೂ ಅವರ ಸಾಧನೆ, ಅವರ ಪರಿಶ್ರಮ ಕಡಿಮೆ ಇಲ್ಲ. ಅದನ್ನು ನಾವು ಮನಗಾಣಬೇಕು. ಸೊ ಅವರನ್ನು ನಾವು ಪ್ರೋತ್ಸಾಹಿಸಿದಾಗ ಎಲ್ಲಾ ತರದ ಒಂದು ಶ್ರೇಯಸ್ಸು ನಮಗೆ ಲಭಿಸುತ್ತೆ. ಇದು ದೇಶ ನಡೆಸೋದಕ್ಕೆ ಬರೀ 50% ಜನ ಸಾಕಾಗಲ್ಲ. ಇನ್ನೂ 50% ಜನದ ನಾವು ಉಪಯೋಗವನ್ನು ತಗೊಂಡಾಗ ಈ ಏನು ನಾವು 9.5% GDP ದರನ ನಾವು ಖಂಡಿತವಾಗಿ ದ್ವಿಗುಣಗೊಳಿಸ್ಬೋದು. ಸೊ ಇದಕ್ಕೆ ಎಲ್ಲಾ ರೀತಿಯ ಒಂದು ಸಹಕಾರ ಅವಶ್ಯಕತೆ ಇದೆ.
ಖಾಸಗಿ ಬಸ್ ನಿಲ್ದಾಣದಲ್ಲಿ ನಡೆದ ಜಾಗೃತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ನಗರ ಪೊಲೀಸ್ ಠಾಣೆಯ ಸಿಬ್ಬಂದಿ ಗೀತಾ ಅವರು ಹೆಣ್ಣು ಮಕ್ಕಳ ಸ್ವರಕ್ಷಣೆಯ ಬಗ್ಗೆ ಅರಿವು ಮೂಡಿಸಿದರು.
ಮೇನ್ ಬೇಕಾಗಿದ್ದು ಎಜುಕೇಶನ್. ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಎಲ್ರಿಗೂ ಈಕ್ವಲ್ ಆಗಿ ಎಜುಕೇಶನ್ ಕೊಡಿ. ಮತ್ತೆ ಎಲ್ಲರೂ ಈಗ ಯಾವುದೇ ಕೂಲಿ ಕಾರ್ಮಿಕರಾಗ್ಲಿ ಎಲ್ಲ ಯಾವುದೇ ಮಕ್ಕಳು ಆದ್ರೂ ಫಸ್ಟಿಗೆ ಸ್ಕೂಲಿಗೆ ಕಳ್ಸಕ್ ನೋಡಿ. ಈಗೆಲ್ಲ ಫ್ರೀ ಎಜುಕೇಶನ್ ಇದೆ, ಯಾವುದೇ ತೊಂದರೆ ಇಲ್ಲ.
ವಿರಾಜಪೇಟೆಯ ಗಡಿಯಾರ ಕಂಬದ ಬಳಿ ನಡೆದ ಕಾರ್ಯಕ್ರಮದಲ್ಲಿ ವಿರಾಜಪೇಟೆ ಪುರಸಭೆ ಸದಸ್ಯ ಮೊಹಮ್ಮದ್ ರಾಫಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಲಿಟಲ್ ಸ್ಕಾಲರ್ಸ್ ಸಂಸ್ಥೆಯ ಮುಖ್ಯಸ್ಥೆ ಹಾಗೂ ಉದ್ಯಮಿ ಪೂಜಾ ರವೀಂದ್ರ, ಕಾರ್ಯದರ್ಶಿ ಪ್ರತಿಮಾ ರಂಜನ್ ಸೇರಿದಂತೆ ಶಾಲಾ ಶಿಕ್ಷಕರು, ಶಾಲಾ ಮಕ್ಕಳು, ಸಾರ್ವಜನಿಕರು ಪಾಲ್ಗೊಂಡಿದ್ರು. ಪುಟ್ಟ ಮಕ್ಕಳಿಂದ ಮೂಡಿಬಂದ ಹೆಣ್ಣು ಮಕ್ಕಳನ್ನು ಉಳಿಸಿ, ಹೆಣ್ಣು ಮಕ್ಕಳನ್ನು ಬೆಳೆಸಿ ಎಂಬ ಘೋಷಣೆ ಹಾಗೂ ಹೆಣ್ಣು ಮಕ್ಕಳ ಸ್ವರಕ್ಷಣೆಯ ಬಗ್ಗೆ ಅರಿವು ಮೂಡಿಸುವ ಪ್ರದರ್ಶನ ನೆರೆದಿದ್ದವರ ಗಮನ ಸೆಳೆಯಿತು.
ಬೇಟಿ ಬಚಾವ್ ಬೇಟಿ ಪಡಾವ್ ಅನ್ನೋ ವರ್ಡಿಂಗ್ಸ್ ನೀವು ಕೇಳಿರ್ತೀರಾ. ಎಂತ ವಿಪರ್ಯಾಸ ಅಂತ ಹೇಳಿದ್ರೆ, 21ನೇ ಶತಮಾನದಲ್ಲೂ ಕೂಡ ನಾವು ಗವರ್ಮೆಂಟ್ ಇಂದ ಕೇಳಬೇಕು ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ. ಹೆಣ್ಣು ಮಕ್ಕಳನ್ನ ಉಳಿಸಿ ಅದಕ್ಕೋಸ್ಕರ ಒಳ್ಳೊಳ್ಳೆ ಸ್ಕೀಮ್ ಕೊಡ್ತೀವಿ ಅಂತ ಹೇಳಿ ನಮ್ಗೆ ಆಫರ್ಗಳು ಕೊಡ್ಬೇಕು. ಈ ತರದ ಪರಿಸ್ಥಿತಿ ಎದುರಾಗಿದೆ. ಇದನ್ನ ನಮಗೆ ಮನವರಿಕೆ ಮಾಡ್ಲಿಕ್ಕೆ ಇವತ್ತು ಲಿಟಲ್ ಸ್ಕಾಲರ್ಸ್ ಅಕಾಡೆಮಿಯ ಮುದ್ದಾದಂತ ಮಕ್ಕಳು ಹೇಳ್ತಿದ್ದಾರೆ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ. ಹೆಣ್ಣು ಯಾವತ್ತಿಗೂ ಹೊರೆ ಅಲ್ಲ, ವರ ಅನ್ನೋದನ್ನ ನಾವು ತಿಳ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಹೇಳಿ ನೀವೆಲ್ಲಾ ಕಡೆ ಕೇಳಿರ್ತೀರಾ. ಅದರ ಅರ್ಥ ಹೆಣ್ಣು ಮಕ್ಕಳು ಹುಟ್ಟಿರೋದು ನಾಲ್ಕು ಗೋಡೆ ಮಧ್ಯೆ ಮುಸುರೆ ತಿಕ್ಕಕ್ಕಲ್ಲ ಅಂತ. ಅದ್ರ ಬದಲಾಗಿ ಹೆಣ್ಣು ಮಕ್ಕಳು ಇವತ್ತು ಕೂಡ ಗ್ರಾಜುಯೇಟ್ ಆಗಿ ಚಂದ್ರ ಲೋಕಕ್ಕೆ ಕೂಡ ಕಾಲಿಡುವಂತ ಸಾಮರ್ಥ್ಯವನ್ನ ಹೊಂದಿದ್ದಾಳೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು.
बढ़ाओ, इंडिया को आगे बढ़ाओ।
ಬೇಟಿ ಬಚಾವ್ ಬೇಟಿ ಪಡಾವ್, ಇಂಡಿಯಾ ಕೋ ಆಗೆ ಬಡಾವ್.
ಏನ್ ಜುಟ್ಟು?
Yes, come on. Come on.
Bus ಮಾತಾಡಿದ್ದೀನಿ ಇವತ್ತು ಸಾಯಂಕಾಲ.
ಜೋರಾದ ಒಂದು ಚಪ್ಪಾಳೆ ಬರ್ಲಿ. ಕ್ಯಾಶುವಲ್ ಆಗಿ ಆಗುವಂತ ಒಂದು ಜಗಳ. ಇವನ್ ಬಂದು ರ್ಯಾಕ್ ಮಾಡ್ತಾನೆ, ಏ ಜುಂಡು ಅಂತ. ಅವಳಿಗೆ ಸಿಟ್ ಬರುತ್ತೆ. ಜಗಳ ಆಗುವಾಗ ಯಾವ ತರ ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಂತಾರೆ ಅಂತ.
ನಾನು ಮಾಡ್ತೀನಿ.
ಯಾರಾದ್ರೂ ಮಕ್ಕಳನ್ನ ಹಿಂದೆಯಿಂದ ಬಂದು ಈ ತರ ಹಿಡ್ಕೊಂಡ್ರೆ ಏನ್ ಮಾಡ್ಬೋದು ಮಕ್ಕಳು ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಇರೋದು. ಜೋರಾದ ಚಪ್ಪಾಳೆ ಬರ್ಲಿ ಮಕ್ಕಳಿಗೆ. ಏಯ್, ನನಗೆ ಯಾಕಂತ್ಯ? Thank you, thank you so much.
TV One News, MK Ravikumar, Virajpet.